ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾಯಿದ್ದೀನಿ. ಇಂದು ಬೆಳಗ್ಗೆ ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆಯನ್ನು ವೀಕ್ಷಣೆಗೆ ಬಂದಂತಹ ಮಹಿಳೆಯೊಬ್ಬಳು ಕೋಟೆಯಲ್ಲಿ ಅಕ್ಕ ತಂಗಿ ಹೊಂಡದ ಹತ್ತಿರ ಮೆಟ್ಟಿಲುಗಳನ್ನು ಇಳಿಯುವಾಗ ಆಯಾ ತಪ್ಪಿ ಬಿದ್ದಿರುತ್ತಾರೆ. ಬಿದ್ದ ನಂತರ ಕಾಲು ಫ್ರ್ಯಾಕ್ಚರ್ ಆಗಿರುತ್ತದೆ. ಅದನ್ನು ಗಮನಿ ಗಮನಿಸಿದಂತಹ ಎಸ್ ಐ ಎಸ್ ಭದ್ರತಾ ಸಿಬ್ಬಂದಿಯವರು ಅವರನ್ನು ಹೋಗಿ ವಿಚಾರಿಸಿದಾಗ ನಡೆಯಲು ಆಗುತ್ತಿಲ್ಲ ಅಂತ ಹೇಳಿದಾಗ ಅಲ್ಲೇ ಇದ್ದಂತಹ ಸ್ಟ್ರೆಚರನ್ನು ತಂದು ಆ ಸ್ಟ್ರೆಚರ್ ಮುಖಾಂತರ ಅವರನ್ನು ಕೆಳಗಡೆ ಇಳಿಸಿ ಹಾಸ್ಪಿಟ್ಲಿಗೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೋಟೆಯ ಭದ್ರತಾ ಸಿಬ್ಬಂದಿಗಳು ಮಾಡಿದರು. ಈ ಒಂದು ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲರಿಗೂ ಧನ್ಯವಾದಗಳು.